ಅಬಾ ಬಾ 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 ಬಾಬಾ ಏನ್ ಕಲಿಗಾಲ ಅಂತೇನೆ ಮುರುಗಶಿರ ಮಳಿ ಹೋಗಿ ಹಿಂಗಾರಿ ಪೀಕ್ ಸಮಯ ಓದ್ರಿ ಪೀಕ್ ಸಮಯ ಓದ್ತ ಇನ್ನು ರೈತರ ಜೀವನ ಹೆಂಗ ಮಾಡುದ್ರಿ ಹೆಂಗ ಮಾಡುದ ಒಂದು ತಿಳಿದಂಗ ಆಗೇತ್ರಿ ಒಂದು ತಿಳಿದಂಗ ಆಗೇತ ಅದಕ್ಕ ಸರ್ವಜ್ಞ ಹೇಳಿದ್ರಿ ಸರ್ವಜ್ಞ ಹೇಳಿದ ಉತ್ತರಿಯು ಬಾರದಿದ್ದರೆ ಉತ್ತಮರು ಹುಸಿ ನುಡಿದರೆ ಹೆತ್ತವರು ಮುನಿದರೆ ಲೋಕ ವ್ಯಕ್ತಂದ ಸರ್ವಜ್ಞ ಸೌಕಾರ್ತಿ ಸರದರ ನೀನ ನಿನ ಮೇಲೆ ಇಟ್ಟಿ ಕಾಣ ಮನ್ನಾಗ ಹೋದರ ಮರಿಯಲ್ಲ ನಿನ್ನ ಮಣಿದೇ ಮತ್ತಿನ್ರಿ ಸರ್ವಜ್ಞನ ತುಣುಕಿನ ಪೆನಕಿನ ಕವಿಗಳ ನಮಸ್ಕಾರ ರೀ ದಾರಿ ಬಿಡ್ತಿರೇನ್ರಿ ಒಂದ್ ಸ್ವಲ್ಪ ದಾರಿ ಕಾರಣ ಹೋಲ್ಡಲ್ಡನ್ ಬೇಗ ಅಂತ ಕೇಳಿಲ್ಲವೇ ಅವಸರ ಚಿನ್ನ ಅಲ್ಲ ಅಲ್ರಿ ಸಹ ನಾನು ನಿಮ್ಮ ಶಾಸ್ತ್ರ ಪುರಾಣ ಕೇಳಕ್ ಬಂದಿಲ್ಲ ನಾನು ಅರ್ಜೆಂಟ್ ಬಜಾರ್ಗೆ ಹೋಗ್ಬೇಕಾಗೈತಿ ದಾರಿ ಬಿಡ ನಾನು ಹೋಗ್ಬೇಕು ಬಜಾರ್ಕ್ ಹುಡುಗಿ ಮತ್ತೆ ಇನ್ನೆಲ್ಲಿ ಹೋಗಂತಿ ನಿಮ್ಮ ಯಾವ ಕೆಲಸಕ್ಕೆ ಅಲ್ಲ ಅವನು ಮಳೆ ಇಲ್ಲ ಬೆಳೆ ಇಲ್ಲ ಅಂತ ಜನ ಎಲ್ಲ ಕುಂತ ಅಳಾಕೊಂದ್ ಕುಂತಾರ ನಿನಗೆ ಎದ್ ಚಿಂತಿ ನಿಮ್ಮ ಅಲ್ಲ ಅವ್ನೂನು ಒಂದು ಹೊತ್ತು ಒಂದು ಹೊತ್ತು ಹೊತ್ತಿ ತುಂಬತೈತಿ ನಿಂದ ನೀನ್ ಯಾಕೆ ಚಿಂತೆ ಮಾಡ್ತಿ ಚಿಂತೆ ಮಾಡಿ ಏನು ಮಾಡ್ತಿ ಯಾಕೆ ಚಿಂತೆ ಮಾಡ್ತಿದಿ ಎಲೆ ಮನವೇ ನಿನಗ ಯಾವ್ ಚಿಂತಿ ಮಾಡತೀದಿ ಎಲೆ ಮನವೇ ನಿನಗರ ಸುಖವಿಲ್ಲ ಎಲೆ ಮನವೇ ಚಿಂತಿ ಮಾಡ್ಲಾರ್ದ ಹೊಟ್ಟಿಗೆ ಬೇಕಲ್ಲಪ್ಪಾ ಕೂಳ ಅದಕ್ಕೆ ಕಾಜಿ ಮಾಡಬೇಡ ಹುಡುಗಿ ಕಾಜಿ ಮಾಡಬೇಡ ಬೇಡಂತಿಂಗ್ ಅಜ್ಜ ಬಸವಣ್ಣನ ಆಶೀರ್ವಾದ ಇರು ಮಠ ಚಿಂತಿ ಮಾಡಕ್ ಹೋಗ್ಬೇಡ ಚಿಂತಿ ಮಾಡಕ್ ಹೋಗ್ಬೇಡ ಹಿಂಗ ಆಗೈತೆ ಅಂತ ತಿಳಿದ ನಮ್ಮಪ್ಪ ಅಪ್ಪ ನನಗೊಂದು ಫಸ್ಟ್ ಕ್ಲಾಸ್ ಕೆಲ್ಸಕ್ಕೆ ಹಚ್ಬಿಟ್ಟ ನೋಡಿ ಯಾ ಕೆಲಸ ರೀ ಅದು ಯಾ ಕೆಲಸ ಅದಕ್ ಬಾಯ್ ಹಾ ಅಂತ ಮತ್ತೆ ನೋಡ ಪೆರೆ ಹಣ್ಣು ಮಾವಿನ ಹಣ್ಣು ಚಿಕ್ಕ ಹಣ್ಣು ಇಂತ ತೋಟ ಹಿಡ್ದಾನ ಆ ತೋಟದಂಗಿಂದ ಹಣ್ಣು ಹರ್ಕೊಂಡ್ ಬಂದ ನಾನು ಮಾರಕ್ ನಿಂದಿರ್ತೇನೆ அல் கால ಅದು ನೀವು ಹಣ್ಣು ಮಾರಾ ಕೊಟ್ಟಿರೆ ಅಂದ್ರ ಅಂದ್ರ ನಿಮ್ಮನ್ನ ಮೆಚ್ಚ ತಕ್ಕದರಿ ಮೆಚ್ಚ ತಕ್ಕತಾ ನಾನು ಹೊಡಿ ತಂಬೇಕಲ್ಲ ಮಾರ ಹೋಗೋಬೇಕು ಈಗ ಏನಾಯ್ಕಾಗಲ್ಲದಕ ಅದಕ ಕರೇತ್ ಬಿಡ್ರಿ ನೀವು ಹೇಳೋದು ಕರೇಯಿತಿ ಕರೇಯಿತಿ ದೇವರ ದುಬ್ಬ one ಕೊಟ್ಟಿದ್ರ ಚಲೋ ಇತ್ತ ಅದಕ ಪಟ್ಟಿ ಒಂದ್ ಕೊಟ್ ಬಿಟಾನ್ರಿ ಹೊಟ್ಟಿ ಒಂದ್ ಕೊಟ್ ಬಿಟಾಣ dobb ನ ಇಲ್ಲ ಅಂತೇ ನೀನಿಗೆ dobb ಐತಲ್ಲ ಚೆಕ್ ಮಾಡ್ತೀನಿ ಅಂದ್ರ ಬೆನ್ ತಟ್ಟೆ ನೊಣ್ಣ ಏನು ಅಂತ ಮಾತಾಡ್ತೀಯಾ ಅಲ್ಲಿ ಈಗೇನೋ ವಷ್ಟ ಹೆಂಗರ ಮಾಡಿ ನಾನು ಕೂಡ ನೀನು ವ್ಯಾಪಾರ ಮಾಡಕ್ಕೆ ಬರ ಬಂದಂಗಾತ ಇಲ್ಲ ದೋಸ್ತ ನಮ್ಮಪ್ಪ ಒಪ್ಪಂಗಿಲ್ಲ ಅಲ್ಲ ನೀನು ಕರ್ಕೊಂಡು ಹೋಗಿ ನಮ್ಮಪ್ಪಗೆ ನಾ ತೋರಿಸಿ ಆಮೇಲೆ ನನ್ನ ಮನೆ ಬಿಟ್ಟು ಹೊರಗಾಗ್ತಾನ ನಮ್ಮಪ್ಪ ಬೇಡ ಅಲ್ರಿ ಮಾವ ಹೊಂದಾಗ ಮಾವಿನ ಅಣ್ಣ ಅದಾವ್ರಿ ಮಾವಿನ ಅಣ್ಣ ಅದಾವ ನಿಮಗೆ ಬೇಕಂದ್ರ ಬೇಕಂದ್ರ ತಂದ ನಾನಾಗ ಕೊಡ್ತನರೀ ನಿಮ್ ಜೋಡಿ ವ್ಯಾಪಾರಕ್ಕೆ ನಾನಾಗ ಬರ್ತಾನ ಹಿಂಗಂತ ಹೋಗಿ ಬಡ ಮತ್ತೆ ನಿಶ ಹೇಳ ಏನಂತ ಕಿವಿ ಕಿವಿಗೊಡ್ಡ ಕೇಳ ಗಳತಿ ಪವಿತ್ರ ನಮ್ಮ ಪ್ರೀತಿ ಯಾವಾಗಿಂದ ನನ್ನ ಮರತು ನೀ ಈ ಜೀವನ ಹೆಂಗ ಬೆಳೀತೀ ಒಟ್ಟು ತ್ರೀ ಫೋರ್

ಶುರುವಾದ ಪ್ರೀತಿ ಮನಸ್ಸಿನ ಆಗಮನಿ ಮಾಡಿದಿಯೇ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರುತ್ತೈತಿಯೇ ಕಂದಿನೊಳಗ ಶುರುವಾದ ಪ್ರೀತಿ ಮನಸ್ಸಿನ ಆಗಮನಿ ಮಾಡಿದಿಯೇ ಎರಡು ದೇಹವಂದೇ ಜೀವ ಪ್ರೇಮವಾಗಿ ಬರುತ್ತೈತಿ ದಿನ ಮಾಡಿ ನೋಡುವಂಗ ಹಾಗೆ हिंग जोडी माहिती ऐ मा अल यारो ऐन मने बरकत्तल कोलके हाकोंद सटी वाजली गाडी सुटली गाडी सुटली, गाड़ी सुटली। दर, दर, सिटी वाजली गाडी सुटली अन्न पजार गेलावर कोरिघर तटीन दांडा धर कोरी घर तटीन दांडा धर सिटी वाजली गाडी सुटली सिटी वाजली गाडी सुटली अन्न पजार गे लावर ಮೊಬೈಲ್ ರೀ ಮೊಬೈಲ್ ಅಂತೇನಿ ಹಳ್ಳಿಯಿಂದ ದಿಲ್ಲಿವರೆಗೂ ಮಾತಾಡೋ ಮೊಬೈಲ್ ರೀ ಮೇಡಮ್ ನಮ್ಮ ಕಡೆ ದಿಲ್ಲಿವರೆಗೂ ಮಾತಾಡೋ ಮೇಡಮ್ ಅದಾವ ನಿಮಗ ಬೇಕಾ ಅಂದ್ರ ಮೊದ್ಲಿನ ಓಲ್ಡ್ ಮೊಬೈಲ್ ರೀ ಸುತ್ತೂ ಸುತ್ತಿ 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 ಮಾತಾಡುವಂತ ಮೊಬೈಲ್ ಅದಾವ್ರಿ ಈ ಅಂದ್ರ ಪಟನ್ ಇಚ್ಕತಾರಲ್ರಿ ಅವು ಅದಾವ್ರಿ ಮೇಡಮ್ ಅವು ಅದಾವಕ್ ಬಂದಾವಲ್ರಿ ಸರ್ ಸರ್ ಸರಿಸಿ ಸರಿಸಿ ಸರೀಶ್ ಸರೀಶಿ ಸರೀಶಿ ಮಾತಾಡುವವ್ರಿ ಮಾತಾಡೋದವ ನಿಮಗ ಯಾವ ಮೊಬೈಲ್ ಯಾವ ಸಿಮ್ ಬೇಕು ಹೇಳ್ರಿ ಅವೆಲ್ಲ ನನ್ನ ಕಡೆ ಅದಾವ್ರಿ ಎಲ್ಲ ಅದಾವ ಅಲ್ಲೇ ಜೋತೆ ಜೋಕ್ ಮರ ಯಾವ ನಿನ್ ಲೈನ್ ನಿಮಗೆ ಬೇಕಂದ್ರ ಬೇಕಂದ್ರಸ್ ಕಿಲಿಯರ್ ಐತ್ರಿಬರ್ ಮಾತಾಡ್ಬೇಕಂದ್ರ ಲೋಕನ ಕಾರ್ಬನ್ ಸೆಟ್ ಐತ್ರಿ ಕಾರ್ಬನ್ ಸೆಟ್ ಐತಿಯಾ ನೀವ್ ಹಿಂಗ ಇಲ್ಲೇ ನಮ್ಮ ಅಜ್ಜನ ಮಠದಿಂದ ಬಸವಂದ್ರ ಗುಡಿ ಮಠ ಅಡ್ಡ ಅಡ್ಡ ಮಾತಾಡ್ಬೇಕಂದ್ರ ನೋಕೆ ಐತ್ರಿ ಮೇಡಮ್ಮ ನೋಕೆ ಐತಿ ನಿಮಗ ಬೇಕಾದ್ರ ಪೈಲಾ ರೊಕ್ಕ ಆಮೇಲೆ ಮುಲ್ ಕೊಡ್ತೇನ್ರಿ ಬೇಕಾದ್ರೆ ರಿಪಾರ್ಟ್ ನ ಈಗ ಕೊಟ್ಟು ಬಿಡ್ತೇನೆ ಏನ್ ನಾನು ಮುಂದೆ ಮಗನ ಯಾತ್ರಲಿ ಮಗನ ಯಾತ್ರ ಸಂಗ್ಯಾ ಮಗನ ನಿನಗ ಬೇಕಂದ್ರೆ ಹೇಳಿ ಮಗನ ನಿನಗೂ ಬೇಕಂದ್ರೆ ಹೇಳ ನನ್ನ ಕಡೆ ಸಾಕ ಲೇ ಅದಾವ ನಾನು ಜ್ಯೂಸ ಹತ್ ಊರ್ ಅಡ್ಡ್ಯಾರ ಡೈಲಾಗ್ ನಿನಗ ಮಾತು ಹೇಳ್ತಾರೇ ಮಗನ ನಿನಗ ಮಾತು ಮಹಾರಾಜ ಕ್ರೇ ಮಹಾರಾಜ್ ಏ ಡೈಲಾಗ್ ಕಿಂಗ್ ರಾಜ್ ಅವನೋಣ ನಿಮ್ಮಂಥವ್ರು ನೀತಿ ತಪ್ಪಿದೇ ನರಕ ಆಗೈತಿ ರೀ ನಮ್ಮ ಲೋಕ ಪೂರ್ಣ ನರಕ ಆಗಿಬಿಟ್ಟೈತಿ ನಿನ್ನ ಸ್ವಾಮನ ನಿನ್ನ ಹತ್ರ ಇಟ್ಕೊ ನಿನ್ನ ಮೊಬೈಲು ನಿನ್ನ ಹತ್ರ ಇಟ್ಕೊ ಸುಮ್ಮ ಸರ ದಾರಿ ಬಿಡ ನಾನು ಹೋಗ್ಬೇಕು ನೋಡ ನೋಡ ಸಂಗೆ ಅವರ ನಿಮಗೆ ಬೇಕಂದ್ರ ಆ ಸತ್ಯಾಗ್ನಿ ವ್ಯಾಪಾರ ಮಾಡೋ ಜಾಗ ಅಲ್ಲಿ ತೋರಿಸಿದೆ ಅಂದ್ರ ನಂದು ಅಲ್ಲೇ ವ್ಯಾಪಾರ ಕೆತ್ತ ನೀನ್ ಜೇರ್ ನನ್ನ ಕೈ ಹಿಡಿದೆ ಅಂದ್ರ ನೀ ಲ್ಯಾಪ್ಲಾಂಗ್ ಉದ್ದಾರಣ ನನ್ನ ಜೊತೆ ಕೈ ಹಿಡಿದಿ ಲ್ಯಾಪ್ಲಾಂಗ್ ಉದ್ದಾರ ಆ ಮಗನ ಕಡೆ ಏನು ಇಲ್ಲ ಇಲ್ಲ ಕ್ಯಾಬಿನೇ ಮೇರ ಸಂಗಿ ಅವ್ರ ಅವ್ ಜೋಡಿ ನೀವ್ ವ್ಯಾಪಾರ ಮಾಡಿರ ನೀವು ಹೊಕ್ಕಿರಿ ಪಾಂಡ್ಯ್ರಿ ಪಾಂಡೆ ಅದ ಅಲ್ದ ಅತ್ತ ಬೇಕ ಅಂದ್ರ ನಿಮ್ಮನ ಕೂದಲಾ ಪಿಣ್ಣ ಮಾರಕ ಕೂದಲಾವ ಏನ್ರಿ ಕೂದಲಾ ಪೆಣ್ಣದ ಏನ್ರಿ ಪೆಣ್ಣ ಅಂತೇಳಿ ಹಸ್ತ್ರಿ ಅವ್ನೇನ್ ಮಾಡ್ತಿರೀ ನನ್ನ ಜೊತೆ ಬರ್ರಿ ನನ್ನ ಜೊತೆ ಬರ್ರಿ ಸಂಗ್ಯಾನ ಮಗನ ಆ ಪಾಂಡೆದಾಗ ರುಚಿ ಇದ್ದೇನು ಗೊತ್ತೇ ಮಗನ ನಿನಗೇನು ಗೊತ್ತ ಬರೇ ಒಂದು ಗುಂಡೆ ಮರಿ ನಂದ್ರ ಮಗನ ಎರಡ್ ಸಾವಿರ ತೆಗಿತೇನ್ಲಿ ಮಂಗ್ಯಾನ ಮಗನ ಎರಡ್ ಸಾವಿರ ತೆಗಿತೇನೇ ರಾಂಡ ಚಲೇಕ ಏ ಚಲ ಬಾಲಕ ಬಸಲ ಮುಸ್ಕರ ನಿಮ್ಮ

ಆಕಿ ನನ್ನ ಆಕೆ ಆಚಿಗೆ ಕೊಟ್ಟಿಲ್ಲ ಮಗ ನಾನು ಆಚ್ಚಿಗೆ ಕೊಟ್ಟೆನೆ ಏನು ಮಗನ ನಿನ್ನಾಕೆ ನೋಡಿ ಬೇಡ ಬಿಡಬೇಡ ಹೋಕದ ಅಗಣ ಮೊದಲ ಪ್ರಶ್ನೆ ಪ್ರವ ಪ್ರವೇಶಿದ್ದ ನೀ ದೀಪ ಮಗಣ ಒಟ್ಟು ಕಡದರ ಕಡಲಿ ಒಟ್ಟು ಬಿಡುದಲ್ಲ ಹೆಂಗಂತ ಭಯ ಹುಟ್ಟಿದ ಊರಿಗೆ ವಾದ ಅದ ನನ್ನ ಕಟ್ಟಿ ಆಗ ಆಗೈತಲ್ಲ ಮರಯ ಅದು ಬಿಡಿ ಆಗೈತದ ಆಗ್ಬೇಡ ಏ ಬೇಯ ಹೊಡಿ ಬಿಡಿ ಬೇಡ ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ ಯಾರ ಚಂದನ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತಿ ಸಂಸಾರ ಒನ್ ಟು ತ್ರೀ ಫೋರ್ ಹುಟ್ಟಿದ ಊರಿಗೆ கட்டிபடித்தாரன மணிக்கு ஹோகி நத்த மடத்தி சம்சார இது சலுவாக நந்தே நாய்ந்த ஆகினோரா சலுவாகி நந்தே நாய்ந்த ஆகினோரா கனசினாக கர்சங்கா க நெழைய ஆ நனையர ದುಃಖದ ಊರಿಗೆ ವಾರ ನನ್ನ ಕಟ್ಟಿ ಬೈತಾರ ಗಂಡನ ಮನೆಗೆ ಹೋಗಿ ನೆಟ್ಟಗ ಗಡತಿ ಸಂಸಾರ ಯಾರೇ ಕೂಗಾಡಲೆ ಊರೇ ಹೋರಾಡಲೆ പങ്കവില്ല എമ്മ നിലേ സാട്ടി ഇല്ല ബസിൽ മലകളി ചലകേ സാ അൊയ് അരഹു ചേ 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 ചേയപ്പ ഏൻ ഗണ്ടു പിരി നമു ഏൻ ഗണ്ടു പി ಅಲ್ಲ ಇವನ ಅವನ ಒಂದ ಹಡಿಬಾರದ ಹಡದ ರಗಡ ರಗಡಾತ್ ಓತ್ರಿ ಅಪ್ಪ ನನ್ನ ಬಾಳೆ ರಗಡ ರಗಡಾಗಿ ಹೋತೆ ಸಂಗವ ಏ ಸಂಗವ್ವ ಎಲ್ಲಿ ಅಡಿ ಕುಂತೀಯೋ ನೀರಾಗಿನ ನಿಂಗವ್ವ ಒಬ್ಬ ಆಕೆ ಮಗಳಂತ ರಸಬಾಳಿ ಹಣ್ಣು ಬೆಳೆಸಿದಂಗೆ ಬೆಳಸಿನಲ್ಲ ಯವ್ವ ನಿನ್ನ ರಸಬಾಳಿ ಹಣ್ಣು ಬೆಳೆಸಿದಂಗೆ ಬೆಳಸಿನಲ್ಲ ಇನ್ನು ಯಾರ ಕೈಯಾಗಿ ತಿನ್ನಕ ಸಿಕ್ಕಿಯೋ ಅಂತೀನಿ ಹಾಂ ಇದೇನು ಯಪ್ಪ ದಳಿ ಧೂಳ ಕಣ್ಣು ಕಾಣದಂಗ ಹಾರಾಕತಲೋ ಯಪ್ಪಾ ಕಣ್ಣು ಕಾಣಂಗ ಕತತ್ತಲ ಈ ಧೂಳದಾಗ ಬರೀ ಗೆಜ್ಜಿ ಸಪ್ಳ ಕೇಳಕತ ಯಪ್ಪಾ ಗೆಜ್ಜಿ ಸಪ್ಳ ಕೇಳಾಕತ ಈ ಗೆಜ್ಜಿ ಸಪ್ಪಳದಾಗ ನಮ್ಮೂರಿನಯ್ಯ ನಗರ ಮಠದ ಕುದುರೆ ಕುಣದಂಗ ಕುಣ್ಯಾಕತ ಸಂಗವ ಏ ನಿನ್ನ ಹೂಣ ಸಂಗವ ಎಲ್ಲದ್ಯಾನ ಮಗಳ ಅಂತನಿಡ ನಾನುಕ ಹಾಕುದು ಹುಡುಕ ಸಾಕಾತೇ ಎಲ್ಲಿ ಹುಡುಕಿ ಹುಡಿಕೆ ಸಾಕ ನೀನು ಅಲ್ಲಪ್ಪ ನಾ ಎಲ್ಲ ನೋಡ ಬರಾಕತ್ತಿದ್ನ ಆದ್ರೆ ಇವ್ರಿಬ್ರು ಅದರಲ್ಲ ನಡ್ಕೊಂಡು ನಿಂತಾರ ಕೇಳವ್ರ ಯಾಕೆ ನಿಂತಾರಂತ ನಮಸ್ಕಾರ ರೀ ಅಜ್ಜ ಅವ್ರ ನಮಸ್ಕಾರ ನನಗ ಅಜ್ಜ ಅಂತ ಏನಾರ ಬೇವರ್ಸಿ ಹಳೆ ಬೇವರ್ಸಿ ಏನು ಮೂಲಂಗೆ ಹಳೆ ಮೂಲಂಗೆ ನನ್ನ ಮಗಳನ್ನ ಯಾಕ ತಕ್ಕೆ ಪಡ್ಕೊಂಡ್ ನಿತ್ಯರ್ ಬೇವರ್ಸಿ ನನ್ನ ಮಕ್ಕಡ್ರಿ ಮಾವರ ದೇವ್ಗಾಳಿ ಎದಿತ್ರಿ ದೇವಗಾಳಿ ಅಂತೇನಿ ಆ ದೇವ್ಗಾಳಿ ಆಗ್ರಿ ನಿಮ್ಮ ಮಗಳ ಅದ್ರಿ ಆ ದೇವ್ಗಾಳಿ ಕಡತನಾಗ ಸಿಕ್ಕ ಮಾವ ನಿಮ್ಮ ಮಗಳ ಮುಗನ್ಯಾಗ ಬಾಯಾಗ ಕಣ್ಣಾಗ ಎಲ್ಲಿ ಏನು ಬೇಕಾದಂಗೆ ಬೇಕಾದಂಗ ದೂಸ್ ಮಾ ಹರಿದ ನೋಡಿದ್ದನ್ನ ನೋಡನೇ ಆಕೆ ಎಲ್ಲಿ ನಮ್ಮ ನಾಯ್ನ ಹುಳ್ರ ಯಾಗ ಬೀಳ್ತಾರ ಅಂತ ಹೇಳಿ ಗಟ್ಟಿಯಾಗಿ ಇಡ್ಕೊಂಡು ನಿಂತ ಮಾವ ಗಟ್ಟಿಯಾಗಿ ನಿಂತೇನೆ ಹೌದೇನು ಯವ್ವ ಈ ಬೇ ನನ್ನ ಮಗ ಮೋಡ್ಕ ಹಿಂಗ ಹೇಳಕತ ಕರೀತನ ತಂಗಿ ಕರೀತೇನಾ ಹೌದಪ್ಪ ಈ ಮೋಡಕ ಹೆಳೋದ ಕರೆನೈತಿ ಆ ಅವರಿಬ್ಬರು ಇರಲಿಲ್ಲ ಅಂದ್ರೆ ನಾನು ಸುದ್ದಿ ನನ್ನ ಕತಿ ನಾನು ಲಂಗಾ ಹರಕೊಂಡು ಕರೆ ಹೋಗ್ತಿತಪ್ಪ ಅಯ್ಯೋ ಯವ್ವ ನನ್ನ ಕರ್ಮದ ಹಾದಿ ಅಂತುನ ಈ ಬೇವರ್ಸ್ ನನ್ನ ಮಕ್ಕಳು ನಿನ್ನ ಲಂಗ ಆಟ ಮುಟ್ಟ್ರೋ ಮತ್ತೆ ಏನಾರಾ ಮುಟ್ಟಕ ಬಂದಿದ್ರೋ ನಿನ್ನ ಓಡ ಮನಿಗೆ ಹೋಗಿ ಬರಲೇ ಹೋಗೋದ ಹಕ್ಕಿರಿ ಮಾವರ ತ ತ ಉಪಾರ ಹೇಳು ಮಾವ ಒಂದ ದೊಡ್ಡ ಉಪಕಾರ ಮಾಡಿದ್ರಿ ಮಂಗನ ಮಕ್ಕಳ್ರಿ ಆ ದೊಡ್ಡ ಉಪಕಾರ ಮಾಡಿದ್ರಿ ನನ್ನ ಮಗಳು ಹಿಂಗು ಹಾರಿ ಗಬಕ್ಕ ಹಾಕೊಂಡ ಮಂಗನ ಮಕ್ಕಳ್ರೆ ಇಬ್ಬರು ಕೂಡಿ ಹಿಡ್ಕೊಂಡಿತ್ತಲ್ಲ ದೊಡ್ಡ ಉಪಕಾರ ಮಾಡಿದ್ರೀ ದೊಡ್ಡ ಉಪಕಾರ ಮಾಡಿದಾರೀ

ಅದ್ ಆಯ್ತು ಏನ ಬೈರೇ ಗೌಡ್ರ ಮರ್ಕೊಂಡಾರೇವರ್ಸ್ ನನ ಮಗನ ನಾನು ಕರಿ ಜವಾರಿ ಬಾಯಿ ಹಣ್ಣು ನೋಡಿದ್ರ ಹಂಗ ಕಟಾಯಿ ಗುಟ್ಟ ನೀರ್ ಸೋರ್ತಾವ್ಲೆ ಮಂಗನ ಮಗನ ನಿನ ಕಾಯಿ ಗುಟ್ಟ ನೀರ್ ಸೋರ್ತಾವಪ್ಪ ಏ ನಿನ್ ಅವನ ಏ ನಿನ್ ಅವನ ನಡಿವ್ ಹೋಗು ನಿನ್ನ ಏ ಮಾವ ಕರಿ ಕರಿಬಾಯ್ ಬೇಡಪ್ಪ ನನಗ ನಿನ್ನ ಕರಿ ಬಾಯ್ ನೋಡ್ರಿ ಅಂದ್ರೆ ಮಾತ್ರ ಎಲ್ಲ ಸಮಸ್ಯೆ ಕಾವು ನಿನ್ನ ಕರಿ ನಿನ್ನ ಕರಿಬಾಳೆ ಇಟ್ಕೋ ನನಗೆ ಬೇಡ ಹೊಂಟಿ ಮಗ ಕರ್ಕೊಂಡ ಕರ್ಕೊಂಡ್ ಮಾವ ಏನಾರ ಇನ್ನೊಂದ್ ಹೊಗೆ ಸ್ವಾಂಗೇ ಏ ನೀನ್ ನೋಡ ಆ ಬೇ ವರ್ಷ ಮಕ್ಕಳ ಇಬ್ಬರೂ ತೆಕ್ಕದ್ ಬಾಡ ನಿತ್ಯ ಅಂದ್ರ ನಾ ಏನು ಮಾಡಲಿ ಅಂತೇಳಿ ಮತ್ತೇನು ಮಾಡ್ತಿ ಮಾಡೋ ಮಾವ ಮನವಿ ಮಾಡ ಕರಿ ಹೆಗ್ಗಣದಂತವ್ನ ನಿಂದ್ರ ನಿಮ್ಮ ಮಗನ ನನ್ನ ಬಂಗಾರ ಅಂತ ಮಗನ ಮದ್ವಿ ಮಾಡ ಮದ್ವಿಡ ಎರಡು ಪುಕ್ಕ ಟಬ್ಬಿದ್ದೈತೆ ಅಡಲೆ ಪೇವರ್ಸ್ನ ಮಗನ ಮಾ ಅವ್ವ ಮಾ ಬಂಗಾರ ಎಂದಿಲ್ಲ ಬಂಗಾರ ಹಂಗಲ್ಲ ನಿನ್ ಮಗ ನಿನಗೇನು ಗೊತ್ತೈತೆಲೆ ಹಾಂ ಬಂಗಾರ ಕಿತ್ತ ನನ್ನ ಮಗಳು ಅವ್ವದ್ರು ನನಗೇನ ಬಂಗಾರ ಕಾಣಸೋದ ಕಾ ಪಕಾ ಪಕ ಪಕಾ ಅಂತ ಮಿಂಚುತ್ತೈತಿ ಓ ಪೇವರ್ಸ್ನ ಮಗನ ಅದೇನು ಜಂಗ ಹಚ್ಚಿದ ಮೂಲಕ ಅಂತ ಬೇವರ್ಸಿ ಪೇವರ್ಸೆ ಅದಕ್ಕರೆ அதுக்கற ஜங்கல் ஆசையோது முருபட்ட அதுக்கத்த அது இறது முருபட்ட ಅದಕ್ಕತ್ರ ಆಸೆ ಎತ್ತ ಒತ್ತಿ ಮಂಡಾಗಿ ಹೋತ ನನ್ನ ನೆಟ್ಟನ ಭಟ್ಟ ಹೊತ್ತು ಮಂಡಾಗಿ ಹೋತ ನನ್ನ ನೆಟ್ಟ ಭಟ್ಟ ಅದು ಇರೋದು ಮುರುಭಟ್ಟ ಅದಕ್ಕತ್ರ ಆಸೆ ಎತ್ತ ಅದು ಮೂರದು ಮುರುಭಟ್ಟ ಅದಕ್ಕತ್ರ ಆಸೆ ಎತ್ತ ಒತ್ತಿ ಮಂಡಾಗಿ ಹೋತ ನನ್ನ ನೆಟ್ಟ ಬಟ್ಟ

ಜಾತಿ ಮಗಲ್ಲ ನಾ ಹಗರಿಲ್ಲ ನಿಮ್ಮಪ್ಪ ನಿಮ್ಮ ಅಂಜಿಕೆ ನನಗಿಲ್ಲ ಒನ್ ಟು ತ್ರೀ ಫೋರ್ கடதர கடிதனவிர ஜாதி மகனங்க நம்ம பாடன நம்ம பாடன ಕುಣಿತಾಳ ಹ ನೀನ್ ಒಡ್ರಾಗ ಹುಟ್ಟಿದ್ದ ನಡಿ ನೋಡಿ ನಿನ್ನ ಮಗಲ್ ಎಟ್ ಅನ್ನೋದು ನಡಿ ಮನಿ ನಡಿ ಶಾನೆ ನಡಿ ನಡೀಲೇ ಮೋಡ್ಕ ನಡಿ ಬಾ ಆತ್ಮೀಯ